ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಸತ್ಯಾಭಿನವದುಗ್ಧಾಬ್ಧೇ ಸಂಜಾತಃ ಸಕಲೇಷ್ಟದಃ ಶ್ರೀಸತ್ಯಪೂರ್ಣತೀರ್ಥೇಂದುಃ ಸಂತಾಪಾನ್ ಹಂತು ಸಂತತಂ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾಂ. ರಾಘವೇಂದ್ರ ಸ್ವಾಮಿಗಳವರ ಮಧ್ಯಾರಾಧನೆಯ ಈ ಪ್ರಸಂಗದಲ್ಲಿ ಅವರೆಲ್ಲರನ್ನೂ ಭಾರತದ ಎಲ್ಲ ಸಜ್ಜನರು, ಭಗವದ್ಭಕ್ತರು ತಮ್ಮ ಹೃದಯ ಮಧ್ಯದಲ್ಲಿ ಅವರ ಸ್ಮರಣೆಯನ್ನು ಮಾಡುವ ಮೂಲಕ ಮಧ್ಯಾರಾಧನೆಯನ್ನು ನಿತ್ಯದಲ್ಲಿಯೂ ಮಾಡ್ತಾರೆ. ಮಧ್ಯ ಆರಾಧನೆ, ಹೃದಯ ಮಧ್ಯದಲ್ಲಿ ಅವರ ಸ್ಮರಣೆ ಮಾಡುವುದೇ ಆರಾಧನೆ. ಆ ದೃಷ್ಟಿಯಲ್ಲಿ ಅವರ ಮಧ್ಯಾರಾಧನೆ ಭಕ್ತರ ಮನೆ ಮನೆಗಳಲ್ಲಿ ನಿತ್ಯದಲ್ಲಿಯೂ ನಡೆಯುವಂತಹ ಮಧ್ಯಾರಾಧನೆ. ಆ ತರಹದ ಮಧ್ಯಾರಾಧನೆಯನ್ನು ಭಕ್ತರ ಮಧ್ಯದಲ್ಲಿ ಮಾಡಿಸಿಕೊಳ್ಳುವ ಒಂದು ಯೋಗ್ಯತೆ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಬಂದದ್ದು ಭಗವಂತನ ವಾಯುದೇವರ ಟೀಕಾಕೃತ್ಪಾದರ ಸೇವೆಯನ್ನು ನಿರಂತರವಾಗಿ ಮಾಡುವ ಮೂಲಕ. ಹರಿಪಾದ ಕಂಜ ನಿಷೇವಣಾಲ್ಲಬ್ಧ ಸಮಸ್ತ ಸಂಪತ ಎಂಬುದಾಗಿ ಹೇಳಿದಂತೆ ಭಗವಂತನ ಸೇವೆಯನ್ನು ಮಾಡಿದ್ದಕ್ಕೆ ಹರಿ ಎನ್ನುವ ಶಬ್ದಕ್ಕೆ ವಾಯುದೇವರು ಅಂತ ಅರ್ಥ ಇದೆ. ವಾಯುದೇವರ ಸೇವೆಯನ್ನು ಮಾಡಿದ್ದಕ್ಕೆ, ಟೀಕಾಕೃತ್ಪಾದರ ಸೇವೆಯನ್ನು ಮಾಡಿದ್ದಕ್ಕೆ ಇಂತಹ ದೊಡ್ಡ ಸೌಭಾಗ್ಯ ಅವರಿಗೆ ಬಂದಿದೆ. ಇಷ್ಟು ಹೊತ್ತು ಅವರ ಚರಿತ್ರೆಯನ್ನೆಲ್ಲ ನೀವು ಕೇಳಿದ್ದೀರಿ. ಯಾವ ರಾಘವೇಂದ್ರ ಸ್ವಾಮಿಗಳವರು ಒಂದು ದಿನ ಊಟ ಆದರೆ ಮತ್ತೆ ನಾಲ್ಕಾರು ದಿನಗಳು ಉಪವಾಸ. ಅವರ ವರ್ಣನೆಯನ್ನು ಮಾಡುವಾಗ ಹೇಳ್ತಾರೆ, ಉಳಿದವರಿಗೆಲ್ಲ ವರ್ಷಕ್ಕೊಂದು ಕೃಷ್ಣಾಷ್ಟಮಿಯ ಉಪವಾಸ, 15 ದಿನಕ್ಕೊಂದು ದಿನ ಏಕಾದಶಿಯ ಉಪವಾಸವಾದರೆ ಅವರಿಗೆ ತಿಂಗಳಿನಲ್ಲಿ ಎಷ್ಟೋ ಗೋಕುಲಾಷ್ಟಮಿಗಳು, ಎಷ್ಟೋ ಏಕಾದಶಿಗಳು ಬಂದು ಹೋಗ್ತಾ ಇತ್ತಂತೆ. ಅಷ್ಟು ಉಪವಾಸದ ತಪಸ್ಸನ್ನು ಮಾಡಿದ ಮಹಾನುಭಾವರು. ಆದರೆ ಅವರ ಸ್ಮರಣೆ ಮಾಡಿದರೆ ದಾರಿದ್ರ್ಯವನ್ನು ಪರಿಹಾರ ಮಾಡಿ ಇಷ್ಟಾರ್ಥಗಳನ್ನು ಕೊಡುವಂತಹ ಯೋಗ್ಯತೆಯನ್ನು ಪಡೆದಿದ್ದಾರೆ. ಭಗವಂತನ ಸೇವೆಯ ಮಹಿಮೆ ಎಷ್ಟು ಅಂತ ಜಗತ್ತಿಗೆ ತೋರಿಸಿಕೊಟ್ಟ ಮಹಾನುಭಾವರು.
ಜೊತೆಗೆ ಸೇವೆಗಳಲ್ಲಿ ಯಾವ ಸೇವೆ ದೊಡ್ಡದು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಅವರು ಮಾಡಿದ ಸೇವೆ ಬೇರೆ ಯಾವ ಸೇವೆಯಲ್ಲ, ಗ್ರಂಥಗಳ ಅಧ್ಯಯನ, ಗುರುಮುಖದಿಂದ ತಾವು ಅಧ್ಯಯನ ಮಾಡಿದ್ದು, ಆಮೇಲೆ ತಾವು ಪಾಠ ಪ್ರವಚನ ಮಾಡಿದ್ದು, ಗ್ರಂಥಗಳ ಲೇಖನ ಮಾಡಿದ್ದು. ಹಾಗಾದರೆ ಭಗವಂತನ ಈ ಸೇವೆಯೇ ಮುಖ್ಯವಾದ ಸೇವೆ ಅಂತ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ಸೇವೆಯಿಂದ ಎಲ್ಲರೂ ಬೇಡಿದ ಇಷ್ಟಾರ್ಥಗಳನ್ನು ಕೊಡೋ ಯೋಗ್ಯತೆ ಬಂದಿದೆ ಅಂದರೆ, ನೀವೆಲ್ಲ ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕಂತೆ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿ ಪಾಠ ಪ್ರವಚನ ಮಾಡಿದರೆ ಬೇರೆಯವರ ಇಷ್ಟಾರ್ಥ ಕೊಡೋ ಯೋಗ್ಯತೆ ಬರದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಇಷ್ಟಾರ್ಥಗಳನ್ನಾದರೂ ಪೂರ್ಣ ಮಾಡಿಕೊಳ್ಳುವ ಯೋಗ್ಯತೆಯನ್ನು ದೇವರು ನಿಮಗೆ ಕರುಣಿಸ್ತಾನೆ. ಶಾಸ್ತ್ರಗಳನ್ನು ಬಿಟ್ಟು, ಅಧ್ಯಯನವನ್ನು ಬಿಟ್ಟು, ದೇವರ ಮಹಿಮೆಯನ್ನು ಚಿಂತನೆ ಮಾಡುವುದು ಬಿಟ್ಟು ವ್ಯರ್ಥ ಕಾಲಹರಣ ಮಾಡಬೇಡಿ ಅಂತ ತಮ್ಮ ಜೀವನದಿಂದ ಜಗತ್ತಿಗೆ ಸಂದೇಶ ಕೊಟ್ಟ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಅವರ ಚರಿತ್ರೆ, ಅವರ ಪವಾಡಗಳನ್ನೆಲ್ಲ ಬಹಳಷ್ಟು ನೀವೆಲ್ಲ ಕೇಳಿದ್ದೀರಿ. ಅವರ ಒಂದೊಂದು ಚರಿತ್ರೆಯಲ್ಲಿಯೂ ಶಾಸ್ತ್ರಾರ್ಥಗಳನ್ನು ತೋರಿಸುವಂತಹ ಒಂದು ವಿಶಿಷ್ಟವಾದ ಮಹಿಮೆ ಅವರಲ್ಲಿದೆ. ನಿನ್ನೆ ದಿವಸ ನೀವೆಲ್ಲ ತಿಳಿದಿದ್ದೀರಿ, ಒಬ್ಬ ಮೃತನಾದ ಬಾಲಕನನ್ನು ಬದುಕಿಸುವ ಮೂಲಕ ಸಂಸಾರದ ವಿಷಯಗಳಲ್ಲಿ ಆಸಕ್ತರಾಗಬೇಡಿ, ಚೇತರಿಸಿಕೊಳ್ಳಿ ಅಂತ ನಮಗೆ ಎಚ್ಚರ ಕೊಟ್ಟಿದ್ದಾರೆ ಅಂತ. ಆ ರೀತಿಯ ಎಚ್ಚರ ಕೊಡುವುದು ಒಂದಾದರೆ, ಶಾಸ್ತ್ರದ ತತ್ವವನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮರಣ ಮತ್ತು ಜೀವನ ಇವುಗಳೆರಡೂ ಭಗವಂತನ ಅಧೀನ. ಬ್ರಹ್ಮಣ ಸಂಪರಿತ್ಯಕ್ತೋ ಮೃತ ಇತ್ಯುಚ್ಯತೆ ಬುಧೈಹಿ. ದೇವರ ವಾಯುದೇವರ ಸನ್ನಿಧಾನ ನಮ್ಮ ಶರೀರದಲ್ಲಿ ಇಲ್ಲ ಅಂತಾದರೆ ಶರೀರ ಮೃತವಾದಂತೆ. ಅವರ ಅನುಗ್ರಹ, ಅವರ ಸನ್ನಿಧಾನ ನಮ್ಮ ಮೇಲೆ ಚೆನ್ನಾಗಿ ಇದ್ದರೆ ಆಗ ನಮ್ಮ ಜೀವನ ಇದ್ದಂತೆ. ಇದನ್ನು ತೋರಿಸಿಕೊಟ್ರು. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದು ಇನ್ಯಾವ ಮಾಯೆ ಅಲ್ಲ, ಮಾಟ ಅಲ್ಲ, ಮಂತ್ರ ಅಲ್ಲ. ಮಂತ್ರ ಇದೆ, ಆದರೆ ಅದು ಶುದ್ಧವಾದಂತಹ ವಿಷ್ಣುವಿನ ಮಂತ್ರ, ವಾಯುದೇವರ ಮಂತ್ರ. ಭಗವಂತನ ಸ್ಮರಣೆಯನ್ನು ಮಾಡಿ ವಾಯುದೇವರಿಗೆ, ಭಗವಂತನಿಗೆ ಪ್ರಾರ್ಥನೆ ಮಾಡಿದ್ದು. ಮನೆ ಬಿಟ್ಟು ಊರಿಗೆ ಹೊರಟಾಗ ಮಕ್ಕಳು ತಂದೆ ತಾಯಿಗಳಿಗೆ ಹಠ ಮಾಡಿ ಇದ್ದು ಹೋಗಬೇಕು ಅಂತ ಒತ್ತಾಯಪಡಿಸುವಂತೆ, ಅಥವಾ ಗುರುಗಳು ಮನೆಗೆ ಬಂದಾಗ ಬೇಗ ಹೋಗುವಾಗ ಶಿಷ್ಯ ಇನ್ನಷ್ಟು ಇದ್ದು ಹೋಗಿ ಅಂತ, ಒಂದು ದಿನ ಹೆಚ್ಚಿರಬೇಕು ಅಂತ ಭಕ್ತಿಯಿಂದ ಸದಾಗ್ರಹ ಮಾಡುವಂತೆ ಜಗತ್ತಿಗೆ ಗುರುವಾದಂತಹ ಭಗವಂತ ವಾಯುದೇವರು, ಜಗತ್ತಿಗೆ ತಂದೆ ತಾಯಿ ಅಂತನಿಸಿಕೊಂಡವ. ತ್ವಮೇವ ಮಾತಾಚ ಪಿತಾ ತ್ವಮೇವ ಮಾತರ್ಮೇ ಮಾತರಿಶ್ವನ್ ಪಿತರತುಲಗುರೋ. ದೇವರನ್ನು ತಂದೆ ತಾಯಿ ಅಂತ ಕರೆದಿದ್ದಾರೆ, ವಾಯುದೇವರನ್ನು ತಂದೆ ತಾಯಿ ಅಂತ ಕರೆದಿದ್ದಾರೆ, ಗುರು ಅಂತೂ ಕರೆದಿದ್ದಾರೆ. ತಂದೆ ತಾಯಿ ಗುರು, ಹರಿರೇವ ಪರೋ ಹರಿರೇವ ಗುರುಹು ಹರಿರೇವ ಜಗತ್ಪಿತೃಮಾತೃಗತಿ. ಅಂತಹ ತಂದೆಯ ತಾಯಿಯ ಗುರುವಿನ ಇಷ್ಟರ ಆಪ್ತ ಬಂಧುಗಳ ಸ್ಥಾನದಲ್ಲಿ ಇರುವಂತಹ ಭಗವಂತನಿಗೆ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಪಾದಕ್ಕೆ ಬಿದ್ದು ರಾಘವೇಂದ್ರ ಸ್ವಾಮಿಗಳವರು ಸದಾಗ್ರಹಪಡಿಸಿದ್ದು, ಈ ಭಕ್ತನ ಶರೀರವೆಂಬ ಮನೆಯಿಂದ ಬಿಟ್ಟು ಹೋಗುವುದು ಬೇಡ, ಇನ್ನಷ್ಟು ವರ್ಷಗಳವರೆಗೆ ಇವನ ಶರೀರದಲ್ಲಿದ್ದು ಇವನಿಂದ ಸಾಧನೆಯನ್ನು ಮಾಡಿಸಿ ಆಮೇಲೆ ನೀವು ಆಚೆಗೆ ಹೋಗಬೇಕು ಅಂತ ಪ್ರಾರ್ಥನೆ ಮಾಡಿದ್ದಕ್ಕೆ ಯಾರ್ಯಾರೋ ಪ್ರಾರ್ಥನೆ ಮಾಡಿದರೆ ಅಷ್ಟು ಮಹತ್ವ ಕೊಡೋದಿಲ್ಲ. ಅತ್ಯಂತ ಪ್ರೀತಿಯ ಶಿಷ್ಯ, ಪ್ರೀತಿಯ ಮಗ, ಪ್ರೀತಿಯ ಬಂಧುಗಳು ಅವರೇನಾದರೂ ಆಗ್ರಹಪಡಿಸಿದರೆ ಆಗ ಬಿಟ್ಟು ಹೋಗ್ಲಿಕ್ಕಾಗೋದಿಲ್ಲ, ದಾಕ್ಷಿಣ್ಯಕ್ಕೆ ಇರಲೇಬೇಕಾಗತ್ತೆ. ಹಾಗೆ ಭಗವಂತ ವಾಯುದೇವರು ಅವನ ಶರೀರವನ್ನು ಬಿಟ್ಟು ಆಚೆಗೆ ನಡೆದಿದ್ದರೂ ಕೂಡ ರಾಘವೇಂದ್ರ ಸ್ವಾಮಿಗಳು ಆಗ್ರಹಪಡಿಸಿದರು, ದಯವಿಟ್ಟು ಇವನಲ್ಲಿ ಸನ್ನಿಹಿತರಾಗಿದ್ದು ಇವನಿಂದ ಸಾಧನೆಯನ್ನು ಮಾಡಿಸಬೇಕು ಅಂದರೆ ದೇವರು ಬಿಟ್ಟು ಹೋಗಲಿಕ್ಕೆ ಮನಸ್ಸಾಗದೆ ಇವರ ಭಕ್ತಿಗೆ ಪ್ರಸನ್ನನಾಗಿ ಅನುಗ್ರಹ ಮಾಡಿ ಆ ಬಾಲಕನ ಶರೀರದಲ್ಲಿ ಮತ್ತೆ ಸನ್ನಿಹಿತನಾದ ಮೃತನಾದ ಬಾಲಕ ಮತ್ತೆ ಬದುಕಿದ ಅಂತ ನಾವು ತಿಳಿದರೆ ಯಾವುದು ನಿಜವಾದ ಜೀವನ, ಯಾವುದು ಮರಣ ಅದನ್ನೂ ತಿಳಿಸಿಕೊಟ್ಟರು. ಮರಣವನ್ನು ತಪ್ಪಿಸಿ ಜೀವನವನ್ನು ಪಡೆಯಬೇಕಾದರೆ ದೇವರಿಗೆ ಅಂತಹ ಭಕ್ತಿಯಿಂದ ಆಗ್ರಹಪಡಿಸಿ ಪ್ರಾರ್ಥನೆ ಮಾಡುವಂತಹ ತಪಸ್ಸು ನಮ್ಮಲ್ಲಿದ್ದರೆ ಅವಶ್ಯವಾಗಿ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅಂತನ್ನುವುದಕ್ಕೆ ರಾಘವೇಂದ್ರ ಸ್ವಾಮಿಗಳವರು ಈ ಒಂದು ನಿದರ್ಶನವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಪುರಾಣಗಳಲ್ಲಿ ಬೇಕಾದಷ್ಟು ಇಂತಹ ಕಥೆಗಳು ಬರ್ತದೆ. ದೇವತೆಗಳೇ ಸ್ವತಃ ಮೃತಪ್ರಾಯರಾಗಿ ಬಿದ್ದಾಗ ಅಮೃತಮಥನದ ಪ್ರಸಂಗದಲ್ಲಿ ಮಂದರ ಪರ್ವತವನ್ನು ಮೈಮೇಲೆ ಹಾಕಿಕೊಂಡು ಚೂರು ಚೂರು ಮಾಡಿಕೊಂಡರೆ ತಮ್ಮ ಕೈ ಕಾಲು ತಲೆಗಳನ್ನು ಕೃಪಾದೃಷ್ಟಿಯಿಂದ ನೋಡಿ ಭಗವಂತ ಅವರನ್ನು ಬದುಕಿಸಿದ್ದಾನೆ. ಆ ಮಾತು ಸತ್ಯ ಅಂತ ತೋರಿಸಬೇಕಾಗಿದೆ ರಾಘವೇಂದ್ರ ಸ್ವಾಮಿಗಳವರಿಗೆ. ಅಂದು ಅಮೃತಮಥನ ಕಾಲದಲ್ಲಿ ಪರ್ವತವನ್ನು ಹಾಕಿಕೊಂಡು ಬಿದ್ದವರನ್ನು ಕೃಪಾದೃಷ್ಟಿಯಿಂದ ದೇವರು ಬದುಕಿಸಿದನಲ್ಲ, ಅದೇ ದೇವರಿಗೆ ಮೊರೆ ಹೊಕ್ಕು ಇಂದಿಗೂ ನಾನು ಬದುಕಿಸಿ ತೋರಿಸ್ತೇನೆ, ದೇವರ ಮಹಿಮೆ ಇದು ಸತ್ಯ ಅಂತ ಈ ಚರಿತ್ರೆಯ ಮೂಲಕ ನಾನು ತಿಳಿಸಿಕೊಡ್ತೇನೆ ಅಂತನ್ನುವ ಒಂದು ದೊಡ್ಡ ಚರಿತ್ರೆಯ ರೂಪದ ಗ್ರಂಥವನ್ನು ಬರೆದವರು.
ತಮ್ಮ ಗ್ರಂಥಗಳು, ತಾವು ಕೈಯಿಂದ ಬರೆದ ಗ್ರಂಥಗಳು ಒಂದಾದರೆ ತಮ್ಮ ಜೀವನವೇ ಒಂದು ರೀತಿಯ ಶಾಸ್ತ್ರ ಇದ್ದಂತೆ, ಗ್ರಂಥ ಇದ್ದಂತೆ, ಅವುಗಳೇ ತತ್ವಗಳನ್ನು ಜಗತ್ತಿಗೆ ತಿಳಿಸುವಂತೆ ತಮ್ಮ ಚರಿತ್ರೆಗಳನ್ನು ನಡೆಸಿ ತೋರಿಸಿದ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳವರು. ಇದೇ ಕಥೆಯನ್ನು ಒಂದು ರೀತಿಯಿಂದ ನಿನ್ನೆ ತಿಳಿದಿದ್ದೇವೆ. ಸೀಕರಣೆಯಲ್ಲಿ ಮುಳುಗಿ ಸತ್ತ, ವಿಷಯಗಳಲ್ಲಿ ಆಸಕ್ತರಾಗಿ ಬದುಕಿದರೂ ಸತ್ತಂತೆ ನಾವೆಲ್ಲ ಆಗಿದ್ದೇವೆ. ಅವನನ್ನು ಅವರು ತೀರ್ಥದ ಪ್ರೋಕ್ಷಣೆಯಿಂದ ಬದುಕಿಸಿದರು. ಹಾಗಾದರೆ ನಮಗೂ ಜ್ಞಾನವನ್ನು, ಶಾಸ್ತ್ರವೆಂಬ ತೀರ್ಥದ, ಭಗವಂತನಿಗೆ ಅಭಿಷೇಕ ಮಾಡಿದ ಪವಿತ್ರ ತೀರ್ಥವನ್ನು ನಿತ್ಯದಲ್ಲಿ ಸೇವನೆ ಮಾಡುವ ಸೌಭಾಗ್ಯವನ್ನು ಕರುಣಿಸಿ ನಮ್ಮನ್ನು ನಿಜವಾದ ಅರ್ಥದಲ್ಲಿ ಈ ಜೀವನದೊಳಗೆ ಬದುಕುವಂತೆ ಮಾಡಲಿ ಅಂತ ಒಂದು ಸಂದೇಶವನ್ನು ನಿನ್ನೆ ತಿಳಿದರೆ, ಇವತ್ತು ನಮ್ಮ ಶರೀರದಲ್ಲಿ ದೇವರ, ವಾಯುದೇವರ ಸನ್ನಿಧಾನ ಕಡಿಮೆಯಾದರೆ ನಾವು ಬದುಕಿದರೂ ಸತ್ತಂತೆ. ಹಾಗಾಗಬಾರದು. ಉತ್ತಮವಾದಂತಹ ಸತ್ಕಾರ್ಯಗಳನ್ನು ಮಾಡಿಸುವ ರೀತಿಯಲ್ಲಿ, ಸಚ್ಛಾಸ್ತ್ರಗಳ ಅಧ್ಯಯನವನ್ನು ಮಾಡುವ ರೀತಿಯಲ್ಲಿ ನಮಗೆ ಪ್ರಚೋದನೆಯನ್ನು ಮಾಡುತ್ತಾ ವಾಯುದೇವರು ಭಗವಂತ ಇಬ್ಬರೂ ನಮ್ಮಲ್ಲಿ ಚೆನ್ನಾಗಿ ಸನ್ನಿಹಿತರಾಗಲಿ. ನಾವು ಕೂಡ ಇವತ್ತು ಸತ್ತಂತೆ ಆಗಿದೆ, ಬದುಕಿ ಸತ್ತಂತೆ ಆಗಿದೆ. ಯಾಕೆ ಅಂದರೆ ಮಾಡಬೇಕಾದ ಕಾರ್ಯಗಳನ್ನು ಮಾಡದೇ ಇದ್ದದ್ದಕ್ಕೆ. ಹಾಗಾಗದಂತೆ ಮತ್ತೆ ನಮ್ಮ ಅಧ್ಯಯನ, ನಮ್ಮ ಸತ್ಕಾರ್ಯಗಳು ಚೆನ್ನಾಗಿ ನಮ್ಮಲ್ಲಿ ನಡೆಯುವಂತೆ ವಾಯುದೇವರು ಭಗವಂತ ನಮ್ಮಲ್ಲಿ ಸನ್ನಿಹಿತರಾಗಿ ನಮಗೆ ನಿಜವಾದ ಬದುಕನ್ನು ಕೊಡುವಂತೆ ರಾಘವೇಂದ್ರ ಸ್ವಾಮಿಗಳವರು ಅನುಗ್ರಹ ಮಾಡಲಿ ಎಂಬುದಾಗಿ ಅವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಅವರಿಗೆ ಅತ್ಯಂತ ಪ್ರೀತಿಯ ಸಂಗತಿ ಇದು. ಸಚ್ಚಾಸ್ತ್ರಗಳ ಅಧ್ಯಯನ ಮಾಡಬೇಕು ಅಂತ ಕೇಳಿದರೆ ನಿಶ್ಚಿತವಾಗಿಯೂ ಅವರು ನಮ್ಮಿಂದ ಮಾಡಿಸ್ತಾರೆ. ಎಲ್ಲ ಭಗವದ್ಭಕ್ತರು ಕೂಡ ಇಲ್ಲಿ ಬಂದವರು ನಿತ್ಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ನೀವು ಹೇಳ್ತೀರಿ, ಭಕ್ತಿಯಿಂದ ಹೇಳಿ. ಹೇಳುವಾಗ ಇದನ್ನೇ ಪ್ರಾರ್ಥನೆ ಮಾಡಿಕೊಳ್ಳಿ. ಶುದ್ಧವಾದ ಜ್ಞಾನ ಹಾಗೂ ಸತ್ಕರ್ಮಗಳ ಆಚರಣೆ, ಅನೇಕ ದುರಾಚಾರಗಳನ್ನು ದೂರ ಇಟ್ಟು ನಿಮ್ಮ ಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ಕರುಣಿಸಿ ಅಂತ ಅವರಲ್ಲಿ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣ ಅರ್ಪಣ.